ನೀ ಜಗದಲ್ಲಿ ನಿಜ ಪ್ರೇಮವ. ಛಲವೇಕೆ ಕುರು ನಂದನ, ನಿನ್ನ ಛಲದಾತಿರೇಕ ಕುರುವಂಶ ದಮನ.
ನನಗೆ ಆಜ್ಞೆಯನ್ನು ಕೊಡು ತಾಯಿ.
ಛಲವೇಕೆ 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 ಕುರುನಂದನ.
ಅಮ್ಮ, ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವೆನು. ನೂರು ಜನ ವೀರಪುತ್ರರನ್ನು ಪಡೆದ ವೀರ ಮಾತೆ ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತುರಳಾಗುವಳೆ. ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು. ನನಗೆ ಆಜ್ಞೆಯನ್ನು ಕೊಡು ತಾಯಿ.
ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ. ಜನರು ಧರ್ಮದ ಸಲುವಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ಬಲಿ ಕೊಡುವರು. ಆದರೆ ನೀನು ನೀನು ಮಾಡಿದ್ದೇನು? ಒಂದು ಲೋಭಿಯೂ ಒಪ್ಪದಂತ ತಾಟಸ್ಯ ಭಾವ. ಹೋಗ್ಲಿ ಬಿಡು ಕುಮಾರ, ನನ್ನ ಮಾತನ್ನು ಕೇಳು. ಒಂದೇ ಒಂದು ಮಾತನ್ನು ಚೆನ್ನಾಗಿ ಆಲಿಸು. ನೀನು ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡಬೇಕಾದರೆ ಧರ್ಮದಿಂದಲೇ ನಡೆಯಬೇಕು, ಅಧರ್ಮದಿಂದ ಮಾತ್ರ ನಡೆಯಬಾರದು. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಮಾತ್ರ ಜಯ ಖಂಡಿತ. ಯಥೋ ಧರ್ಮಸ್ಥ
ಪಾಂಡವರಿಗೆ ಅರ್ಧ ರಾಜ್ಯವನ್ನು ಪಾಂಡವರಿಗೆ ಅರ್ಧ ರಾಜ್ಯವನ್ನು
ಪಾಂಡವರಿಗೆ ಯಾವುದೇ ಕಾರಣದಿಂದ ಮೋಸ ಮಾಡದೆ ಅವರಿಗೆ ರಾಜ್ಯವನ್ನು ಕೊಡು, ಅರ್ಧ ರಾಜ್ಯವನ್ನು ಕೊಡು.
ಪಾಂಡವರು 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 ಮಾಡಿದುದು ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ಶತಾಧಿಕ ಅಧಿಕಾರವಿರಲಿ. ಕ್ಷತ್ರಿಯ ಧರ್ಮವನ್ನು ಪಾಲಿಸುವುದು ಮಾನವ ಧರ್ಮ ಅಂತಿರಲಿ, ಕ್ಷತ್ರಿಯ ಧರ್ಮವೂ ಅಲ್ಲ. ಜನನಿ, ಭಾನುಮತಿಗೆ ಅಥವಾ ನನ್ನ ಅಂತಃಪುರದ ಸಾಮಾನ್ಯ ಚೀಟಿಗೆ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆನು ಬಲ್ಲೆಯ?
ಏನು ಮಾಡ್ತಿದ್ದೆ ಕುಮಾರ?
ಹಣ ಬಂಧವನ್ನು ನಿರಾಕರಿಸಿ ಸಮಗ್ರ ಪ್ರತಿಯು ಪ್ರತಿಕಕ್ಷಿಯಾಗಿ ನನಗೆ ನಿಂತಿದ್ದರು. ಅದನ್ನು ಲಕ್ಷಿಸಿದ ಪ್ರತಿರೋಧವನ್ನು ಮಾಡುತ್ತಿದ್ದನು. ಆದರೆ ಆದರೆ ಆ ಧರ್ಮ ಧುರೀಣರಾದ ಈ ಪಾಂಡವರು ಮಾಡಿದ್ದಾದರೂ ಏನು ತಾಯಿ? ನಿಸ್ಸಹಾಯಕನು ಏಡಿಯೂ ಒಪ್ಪದಂತ ತಾಟಸ್ಥ್ಯ ಭಾವ. ಅದಕ್ಕಾಗಿಯೇ ತಾಯಿ ನನಗೆ ಅವರಲ್ಲಿ ಅಷ್ಟೊಂದು ದ್ವೇಷ. ಅದಕ್ಕಾಗಿಯೇ ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ದುಷ್ಕೀರ್ತಿ ನಮ್ಮ ಪೂರ್ವಜರ ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ಅದಕ್ಕಾಗಿ ನಾನು ದೀಕ್ಷಾಬದ್ಧನಾಗಿರುವೆನು. ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸು ಜನನಿ.
ಆಯ್ತು ಕುಮಾರ, ಅದೇ ನಾನು ಹೇಳಿದನಲ್ಲ, ಯುದ್ಧ ನೀನು ಮಾಡಬೇಕಾದರೆ ಧರ್ಮದಿಂದಲೇ ನಡೆಯಬೇಕು, ಅಧರ್ಮದಿಂದ ಮಾತ್ರ ನಡೆಯಬಾರದು. ಯಾರಲ್ಲಿ ಧರ್ಮವಿರುವುದು ಅವರಿಗೆ ಮಾತ್ರ ಜಯ ಖಂಡಿತ. ಯಾರಲ್ಲಿ ಧರ್ಮ ಇರುವುದು ಅವರಿಗೆ ಮಾತ್ರ ಜಯ ಖಂಡಿತ. ಯಥೋ ಧರ್ಮಸ್ತು ತಥೋ ಜಯ, ಯಥೋ ಧರ್ಮಸ್ತು ತಥೋ ಜಯ, ಯಥೋ ಧರ್ಮಸ್ತು ತಥೋ ಜಯ.
ತಾಯಿ, ನೀನಿನ್ನು ಪ್ರಕೃತ ಸ್ಥಳ ಆಗಿಲ್ಲ, ನಾನಿನ್ನು ಬರುವೆನು. ಯಾರು ನನ್ನೆದರಿಸಬಲ್ಲವರು? ಯಾರು ನನ್ನೆದರಿಸಬಲ್ಲವರು? ವೀರಾದಿ ವೀರನ್ ಛಲದಂಕ ಮಲ್ಲನ, ವೀರಾದಿ ವೀರನ್ ಛಲದಂಕ ಮಲ್ಲನ, ಸಾರಚರಿತ ಸಾಮ್ರಾಜ್ಯದ ಸಿರಿಯ, ಸಾರಚರಿತ ಸಾಮ್ರಾಜ್ಯದ ಸಿರಿ, ದರೆಯಳು ವೈರಿ ಕಡಿಯದೆ ಬಿಡುವನೆ, ದರೆಯಳು ವೈರಿ ಕಡಿಯದೆ ಬಿಡು. ಯಾರು ನನ್ನೆದರಿಸಬಲ್ಲವರು? ವೀರಾದಿ ವೀರನ್ ಛಲದಂಕ ಮಲ್ಲನ, ವೀರಾದಿ ವೀರನ ಛಲದಂಕ ಮಲ್ಲ, ಯಾರು ನನ್ನೆದರಿಸಬಲ್ಲವರು? ಎದರಿಸಬಲ್ಲವರು. ಓ ಕಳ್ಸು ಕಳ್ಸು.
ನಿಂತು ಬಿಟ್ಟಾನೆ ಹೋಗ್ಬೇಡಿರು ಅಂತ ನಮ್ಮ ಅಜ್ಜ. ನಾನು ರಾಜ ಮಹಿಷಿಯಲ್ಲ. ಆ ವಿಧಾತನು ನನ್ನನ್ನೊಬ್ಬ ದೀನ ಕೃಷಿಕನ ಪತ್ನಿಯನ್ನಾಗಿ ಮಾಡಿದ್ರೆ ಎಷ್ಟೋ ಚೆನ್ನಾಗಿತ್ತು. ಆಗ ಈ ದುಃಖ ಭೋಗದ ಅಗತ್ಯವೇ ಇರಲಿಲ್ಲ.
ಆಸುತ ಮಂದಾರವೇ ದಯಾಕರ, ಆಸುತ ಮಂದಾರವೇ, ಮಾನುಷ ಮರುಳೆ ಜ್ಞಾನ ನೀಡೆ, ಮಾನುಷ ಮರುಳೆ ಜ್ಞಾನ ನೀಡೆ, ದೀನ ಪೋಷಕ ಜಗದೋದಾರಕ, ದೀನ ಪೋಷಕ ಜಗದೋದಾರಕ, ಆಸುತ ಮಂದಾರವೇ ದಯಾಕರ, ಆಸುತ ಮಂದಾರವೇ. ಮಾನುಷ ಮರುಳೆ ಜ್ಞಾನ ನೀಡೆ, ಮಾನುಷ ಮರುಳೆ ಜ್ಞಾನ ನೀಡೆ, ದೀನ ಪೋಷಕ ಜಗದೋದಾರಕ, ದೀನ ಪೋಷಕ ಜಗದೋದಾರಕ ಆಸುರ ಮಂದಾರವೇ ದಯಾಕರಿ ಆಸುರ ಮಂದಾರವೇ. ವೀರಶೇಷನಾದ ಈ ಪುತ್ರನು ಸಮರ ಸನ್ನದ್ಧನಾಗಿ ಮಾ ಯುದ್ಧ ಕ್ಷೇತ್ರಕ್ಕೆ ಹೊರಟಿರುವಾಗ ಕಾಪುರುಷನಂತ ತಡೆಯುವುದು ನನ್ನಿಂದ ಆಗದು ಗಾಂಧಾರಿ, ನನ್ನಿಂದ ಆಗದು.
ರಾಜೇಂದ್ರ, ಇದೇನು ಸಾಮಾನ್ಯ ಯುದ್ಧವೆಂದು ಭಾವಿಸಿದೆಯಾ? ಒಬ್ಬರನ್ನೊಬ್ಬರು ಪ್ರೀತಿಸಲು ಯಾರಿಗೆ ಸಹಜವೋ ಅಂತ ನಿನ್ನ ಪುತ್ರನು ಯುದ್ಧ ರಂಗ ಭೂಮಿಯಲ್ಲಿ ಅಲ್ಲಿ ನೋಡು, ಹೆಣಗಳ ರಾಶಿಯ ಮೇಲೆ ಕುಳಿತು ನರ ಕಪಾಲದಲ್ಲಿ ರತ್ನವನ್ನು ಇಂತಹ ಸಮಯದಲ್ಲಿ ನಮ್ಮನ್ನು ನೋಡಿ ಎಷ್ಟೊಂದು ವಿಕಟವಾಗಿ ನಗುತ್ತಿರುವನು. ಇವು ನಿನ್ನ ಪುತ್ರನೇ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಇದು ಒಳ್ಳೆ ಅಭಿನಯ ಗಾಂಧಾರಿ, ಇದು ಒಳ್ಳೆ ಅಭಿನಯ.
ಅಭಿನಯವಲ್ಲ ಅಂತ ರಾಜ, ನಿನ್ನ ಬಾಹ್ಯ ಚಕ್ಷುವಿನಂತೆ ಆತ್ಮಿಕ ಚಕ್ಷುವು ಕಾಂತಿಹೀನವಾಗಬಹುದು. ಇಲ್ಲದಿದ್ದರೆ ನಮ್ಮ ಕಣ್ಣು ಮುಂದೆ ನಡೆಯುತ್ತಿರುವ ಈ ಭಯಾನಕ ದೃಶ್ಯವನ್ನು ನಿನಗೆ ತೋರಿಸುತ್ತಿದ್ದೇನೆ. ಕುರುಕ್ಷೇತ್ರದ ಎಣಗಳ ರಾಶಿಯ ಮೇಲೆ ಕುಳಿತು ನಮ್ಮನ್ನು ನೋಡಿ ಎಷ್ಟೊಂದು ವಿಕಟವಾಗಿ ನಗುತ್ತಿರುವನು. ಇವು ನಿನ್ನ ಪುತ್ರನೇ? ಇಲ್ಲ, ಸಾಧ್ಯವಿಲ್ಲ. ಆಮೇಲೆ
ಕ್ಷಮಿಸು ಗಾಂಧಾರಿ, ಕ್ಷಮಿಸು, ಕ್ಷಮಿಸು ಗಾಂಧಾರಿ, ಕ್ಷಮಿಸು. ಈ ಅರ್ಥ ಪರಿಣಾ ಈ ಅರ್ಥ ಪರಿಣಾಮಗಳನ್ನು ನಾನು ಕೇಳಲಾರೆ, ಕೇಳಲಾರೆ.
ಇಲ್ಲ, ಅವನೆಂತಹವನೇ ಆಗಲಿ ಎನ್ನ ಪುತ್ರನು, ಅವನೆಂತಹವನಾಗಲಿ ನನ್ನ ಪುತ್ರನು, ಅವನನ್ನು ನಾನು ತ್ಯಜಿಸಲು ಸಾಧ್ಯವಿಲ್ಲ, ಅವನನ್ನು ನಾನು ತ್ಯಜಿಸಲು ಸಾಧ್ಯವಿಲ್ಲ. ಮಹಾರಾಜ,
ಆಗಬಾರ್ದು.
ಯಥೋ ಧರ್ಮ ತಥೋ ಜಯಸ, ಯಥೋ ಧರ್ಮ ತಥೋ ಜಯಸ.
ಯಥೋ ಧರ್ಮ ತಥೋ ಜಯತ, ಯಥೋ ಧರ್ಮ ತಥೋ ಜಯತ. ಹಾಗಾದರೆ ನನ್ನ ಜಯವು ಖಚಿತ. ನಾನು ಕಾಲೋಚಿತವಾದ ಕ್ಷತ್ರಿಯ ಧರ್ಮನು ಎಂದಿಗೂ ಬಿಡುವುದಿಲ್ಲ. ಬ್ರಹ್ಮಾಂಡವು ನಡುಗುವದೀಗಲೇ, ಬ್ರಹ್ಮಾಂಡವು ನಡುಗುವದೀಗಲೇ, ಬ್ರಹ್ಮಾಂಡವು ನಡುಗುವದೀಗಲೇ, ಬ್ರಹ್ಮಾಂಡವು ನಡುಗುವದೀಗಲೇ.
ಕುಮಾರ,
ಖಡಗ ಭೈರವ ತುಣಕೆ ಮುಕ್ತಿಯ, ಖಡಗ ಭೈರವ ತುಣಕೆ ಮುಕ್ತಿಯ, ಪರಂ ಜಯಿಸುವೆ ಸುರ ಗೆಲ್ಲುವೆ, ಪರಂ ಜಯಿಸುವೆ ಸುರ ಗೆಲ್ಲು, ಶರಣಾಗತರಂ ಹಾಜರಿಸುವೆನು, ಶರಣಾಗತರಂ ಹಾಜರಿಸುವೆ. ಬ್ರಹ್ಮಾಂಡವು ನಡುಗುವದೀಗಲೇ, ಬ್ರಹ್ಮಾಂಡವು ನಡುಗುವದೀಗಲೇ, ಬ್ರಹ್ಮಾಂಡವು ನಡುಗುವದೀಗಲೇ.
ವಿಜಯ ಜವದೊಳ್ ವೀಕ್ಷಿಸೈ ಮೆರವೇ, ರಣಭೂಮಿಯ ಪರಿಯ ವಿಜಯ. ಮಹಾಭೀ ಮಹಾಭೀಕರ ಜಯ ಧ್ವನಿಕರ, ಮಹಾಭೀಕರ ಜಯ ಧ್ವನಿಕರ, ಸಹಸ್ರ ಕೃಪಾಣು ಭಯಂಕರ, ಸಹಸ್ರ ಕೃಪಾಣು ಭಯಂಕರ, ಮಹಾರಥಿಕ ಬಲು ಪದಾತಿ ಪರಿರುತ. ಅರ್ಜುನ, ಮಹಾರಥಿಕ ಬಲು ಪದಾತಿ ಪರಿರು, ಮಹಾಕ್ರಾಂತಿ ಭಟ ಮಾಕ್ರಾಂತ. ವಿಜಯ ಜವದೊಳ್ ವೀಕ್ಷಿಸೈ ಮೆರವೇ, ರಣಭೂಮಿಯ ಪರಿಯ ವಿಜಯ ವಿಜಯ.
ವಾಸುದೇವ, ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರರೊಂದು ಸಾರಿ ನಾನು ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಆ ಕೌರವ ಯೋ ಕೌರವ ಯೋಧರನ್ನ ನನಗೊಂದು ಸಾರಿ ತೋರಿಸು ವಾಸುದೇವ.
ನಿನ್ನಿಚ್ಛೆ ಇದ್ದಂತಾಗಲಿ ಪಾರ್ಥ. ನೋಡು, ಕೌರವನ ಚತುರಂಗ ಬಲ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಲಿತವಾಗಿ ಸಾಗರದಂತೆ ಕಾಣುತ್ತಿರುವುದು. ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧೂರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲಿ ಕೌರವನ ಮಕ್ಕಳೂ ಕೂಡ ಇರುವರು. ಅವರ ರಕ್ಷಣೆಗಾಗಿ ಸ್ವಲ್ಪ ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ನಿಂತಿರುವವನೇ ದ್ರೋಣನು. ಅವನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಿಂದ ಗಂಭೀರ ಮುದ್ರೆಯಿಂದ ಇಕ್ಕಡೆ ಇತ್ತ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ.
ಸ್ವರ್ಣಮಯವಾದ ಅಷ್ಟಾಶ್ವ ಶೋ ಸ್ವರ್ಣಮಯವಾದ ರಥದಲ್ಲಿ ಅಷ್ಟಾಶ್ವ ಶೋಭಿತ ಶೋಭಿತ ರಥದಲ್ಲಿ ಶ್ವೇತ ವ್ಯಸನಧಾರಿಯಾಗಿ ಕುಳಿತಿರುವ ಆ ಮಹಿಮಾಮೂರ್ತಿಯೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರಗೂದಲಿನಿಂದ ತುಂಬಿದ ಅವನ ಮಸ್ತಕವು ವಜ್ರಖಚಿತವಾದ ಅಧಿಕಾರ ಮಕುಟದಿಂದ ಬೆಳಗುತ್ತಿರುವುದು. ಪಾರ್ಥ, ಅವನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಿಮಾಮೂರ್ತಿಗೊಮ್ಮೆ ವಂದಿಸು ಪಾರ್ಥ.
ಆಜ್ಞೆ ಮಾಧವ. ಭೀಷ್ಮಹಾನ್ ಕುರು ಪಿತಾಮಹ, ಇಗೋ ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ವಾಸುದೇವ, ನನ್ನ ಜೀವನದಲ್ಲಿ ಎಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಆಹಾ ಆಹಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆ ಎಂದು ಮುಖವು ಬಾಡಿರುವುದು, ಹೃದಯದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿರುವುದು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದೇನೆನ್ನ, ಇವರೆಲ್ಲ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ಮನೆಗಳಲ್ಲಿ ಭರತ ವಂಶದ ಒಂದೇ ರಕ್ತವು ಹರಿಯುತ್ತಿರುವುದು ಬಲ್ಲೆಯ. ರಾಜ್ಯದ ಮೇಲಿನ ಆಶೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿಯೇ ನಾನೀ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು ದೇವ. ರಥವನ್ನು ತಿರುಗಿಸು ಮಿತ್ರ, ನನಗೆ ಈ ಯುದ್ಧವೂ ಬೇಡ.
ಇದೇನು ಅರ್ಜುನ?
ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ರೂಢಿಯೊಳಗೆ ನಾನು ಕೆಡ ನುಡಿಯಲಾರೆ. ಪರಮಾತ್ಮ,
ಅರ್ಜುನ,
ರೂಢಿಯೊಳಗೆ ನಾನು ಕೆಡ ನುಡಿಯಲಾರೆ. ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ಪರಮಾತ್ಮ,
ನೋಡು ನೋಡು ಪಾರ್ಥ, ಎಡಿತನವಿದೇಕೆ? ಪಾರ್ಥ, ನೋಡು ನೋಡು ಪಾರ್ಥ, ಎಡಿತನವಿದೇಕೆ? ಶರದಿ ಗಾಂಡಿವಿಯ ಓಡಿ ಒಡೆಯೋ ಬೇಗ, ಶರದಿ ಗಾಂಡಿವಿಯ ಓಡಿ ಒಡೆಯೋ ಬೇಗ, ನೋಡು ನೋಡು ಪಾರ್ಥ.
ಪರಮಾತ್ಮ,
ಅರ್ಜುನ,
ಕರದಿ ಗಾಂಡಿವಿಯ ಧರಿಸಲಾರ ದೇವ. ಪರಮಾತ್ಮ, ಕರದಿ ಗಾಂಡಿವಿಯ ಧರಿಸಲಾರ ದೇವ, ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ.
ಸೃಷ್ಟಿಕರ್ತ ನಾನು, ಸೃಷ್ಟಿಪಾಲ ನಾನು, ಸೃಷ್ಟಿಕರ್ತ ನಾನು, ಸೃಷ್ಟಿಪಾಲ ನಾನು, ನಿಷ್ಠೆಯಿಂದ ನೀನು ಯುದ್ಧ ಮಾಡು ಬೇಗ. ಅರ್ಜುನ, ನಿಷ್ಠೆಯಿಂದ ನೀನು ಯುದ್ಧ ಮಾಡು ಬೇಗ, ನೋಡು ನೋಡು ಪಾರ್ಥ.
ವಾಸುದೇವ,
ಪಾರ್ಥ,
ಅಂತು ಬರಗಬಾರ ಶಿರವ ತರಿಯಲಾರೆ, ಗುರು ಹಿರಿಯಾರ ಶಿರವ ತರಿಯಲಾರೆ, ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ.
ಆದಿಯಲ್ಲಿ ಅಂತ್ಯ, ಅಂತ್ಯದಲ್ಲಿ ಭೇದ.
ಪರಮಾತ್ಮ
ಅರ್ಜುನ, ಆದಿಯಲ್ಲಿ ಅಂತ್ಯ, ಅಂತ್ಯದಲ್ಲಿ ಭೇದ, ಮಧ್ಯದಲ್ಲಿ ಮೋಸ ಗಯುವೇಯೋ ಪಾರ್ಥ. ಮಧ್ಯದಲ್ಲಿ ಮೋಸ ಗಯುವೇಯೋ ಪಾರ್ಥ, ನೋಡು ನೋಡು ಪಾರ್ಥ.
ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕೊಟ್ಟಂತಹ ಗುರು. ಪೂಜಾರರಾದ ಪೂಜಾರರಾದ ಇವರ ಮೇಲೆ ಹಸ್ತ್ರವನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾ ವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲಾಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ಮರೆಯುವುದು ನನ್ನಿಂದ ಸಾಧ್ಯವಿಲ್ಲ ದೇವ. ಸ್ವಜನವದೆಯೂ ನನಗೆ ಸಮ್ಮತವಿಲ್ಲ ದೇವ.
ಯಾರು ಯಾರನ್ನ ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಜೀರ್ಣ ಆತ್ಮನು ಜೀರ್ಣವಾದ ಈ ಶರೀರವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶವೇ ಹೊರತು ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿಗಳು ಸಂಭವಿಸುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದಕ್ಕಾಗಿ ಚಿಂತಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಅನೇಕ ಬಾರಿ ಈ ಪೃಥ್ವಿಯಲ್ಲಿ ಜನಿಸಿರುವವು, ಮುಂದೆಯೂ ಜನಿಸುವವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಹಂತಗಳು.
ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುತ್ತದೆ. ಆಗಬೇ ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಚಿಂತಿಸಿ ಫಲವಿಲ್ಲ. ಮೂಢನಂತೆ ನೀನು ಚಿಂತಿಸಬೇಡ, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ ವಾಸುದೇವ, ಈ ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ದುಸ್ಸಾಹ ಶೈತ್ಯ ದಿಕ್ಕದಿಂದ ಸರ್ವಾಂಗಗಳು ನಿಶ್ಚಯಿಸಿತವಾಗುವವು. ನಾನು ಹೇಳಿಯಲ್ಲ ದೇವ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು, ಕ್ಷತ್ರಿಯನ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವಿಲ್ಲವೇ?
ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನೆಯು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಅಕೀರ್ತಿ ಪರ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವಾದುದು. ಶತ್ರುಗಳು ನಿನ್ನನ್ನು ಏಡಿ ಎಂದು ಅಳೆಯುವರು, ಮಿತ್ರರು ವಂಚಕನೆಂದು ನಿಂದಿಸುವರು. ಆದುದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ವಾಸುದೇವ,
ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವವಿದ್ದಂತೆ ಸರ್ವರಿಂದಲೂ ನಿಂದಿತನು, ಸರ್ವರಿಂದಲೂ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ.
ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕ್ರಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ.
ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು ಪಾರ್ಥ. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲಾಫಲಗಳು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಕರ್ಮವನ್ನಾಚರಿಸುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ.
ಈ ದಿವ್ಯವಾಣಿಯಿಂದ ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟವಾದ ಕ್ರಮವೇನು?
ಅರ್ಜುನ, ನಾವಿಬ್ಬರು ಅನೇಕ ಬಾರಿ ಈ ಪೃಥ್ವಿಯಲ್ಲಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಅವುಗಳ ನೆನಪು ನನಗಿದೆ, ನಿನಗಿಲ್ಲ. ನಾನು ಜನ್ಮಜಾರಹಿತನು, ಅವ್ಯಾಹಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಈ ಪೃಥ್ವಿಯಲ್ಲಿ ಧರ್ಮದ ನಾಶವಾಗುವುದೋ, ಅಧರ್ಮ ಉತ್ಥಾನವಾಗುವುದೋ, ಆಗ ಈ ಪೃಥ್ವಿಯಲ್ಲಿ ನಾನು ಜನಿಸುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇದು ನನ್ನ ಅವತಾರದ ಉದ್ದೇಶಗಳು ಪಾರ್ಥ.
ಪರಮಾತ್ಮ ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಯಿ ಮಹಾ, ಉತ್ತರವನ್ನು ಕರುಣಿಸು.
ಮಾಯ ಪ್ರಪಂಚದ ಮರ್ಮವನರಿಯದೆ ನರಳ್ವರು ಮೋಡರು ಆರ್ಯನೇ ಕೇಳೋ. ಮಾಯ ಪ್ರಪಂಚದ ಮರ್ಮವನರಿಯದೆ ನರಳ್ವರು ಮೋಡರು ಆರ್ಯನೇ ಕೇಳೋ. ಘೋರ ಯುದ್ಧವ ಮಾಡಿ ಈರ್ವರ ಕೊಲ್ಲಿಸಿ.
ಪರಮಾತ್ಮ ವಾಸುದೇವ,
ಅರ್ಜುನ, ಘೋರ ಯುದ್ಧವ ಮಾಡಿ ಈರ್ವರ ಕೊಲ್ಲಿಸಿ ಮಾರಿಗೆ ಔತಣ ಮಾಡುವೆ ಕೇಳೋ. ಅರ್ಜುನ, ಮಾರಿಗೆ ಔತಣ ಮಾಡುವೆ ಕೇಳೋ. ಮಾಯ ಪ್ರಪಂಚದ ಮರ್ಮವನರಿಯದೆ ನರಳ್ವರು ಮೋಡರು ಆರ್ಯನೇ ಕೇಳೋ. ಮಾಯಾ ಮಾಯಾ ಈ ಜಗ ಮಾಯಾ. ಅರ್ಜುನ,
ವಾಸುದೇವ ಪರಮಾತ್ಮ ಶ್ರೀಹರಿ.
ಮಾಯಾ ಮಾಯಾ ಈ ಜಗ ಮಾಯಾ, ಜಗವೆಲ್ಲ ಸೂತ್ರದ ಗೊಂಬೆಗಳಯ್ಯ. ಅರ್ಜುನ, ಜಗವೆಲ್ಲ ಸೂತ್ರದ ಗೊಂಬೆಗಳಯ್ಯ. ಮಾಯ ಪ್ರಪಂಚದ ಮರ್ಮವನರಿಯದೆ ನರಳ್ವರು ಮೋಡರು ಆರ್ಯನೇ ಕೇಳೋ. ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಸರ್ವ ಜಗತ್ತನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಸರ್ವ ಜಗತ್ತನ್ನು ವ್ಯಾಪಿಸುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ಶಕ್ತಿಗಳಿಂದ ಮಾನವನ ಆತ್ಮವನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಈ ಜಗತ್ತಿನ ಪ್ರಭವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠವೂ ಸರ್ವಾಂತರ್ಯಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಿರುವಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪೋತಗೊಂಡಿರುವುದು ಪಾರ್ಥ. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರವು ನನ್ನದು. ಮನುಷ್ಯರಲ್ಲಿನ ಪೌರುಷವು ನನ್ನದು.
ಸಮಸ್ತ ಭೂತಗಳ ಅಧಿಕಾರಣನು ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ವೇದಗಳಲ್ಲಿ ಸಾಮವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆ. ಪಾರ್ಥ, ನನ್ನ ವಿಭೂತಿಗಳು ಅನಂತ, ಅಬೋಧ, ಅಗಣ್ಯ. ಅದರಲ್ಲೊಂದಲ್ಪ ಶಕ್ತಿಯಿಂದ ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವುವು ಪಾರ್ಥ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಅಂಧಕಾರವು ಹರಿಯಿತು. ಏ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾಂತನಾಗಿ ಮಾಡು ದೇವಾ.
ತಥಾಸ್ತು ಪಾರ್ಥ. ಭಯಂಕರ ಕಾ ತಥಾಸ್ತು ಪಾರ್ಥ, ನನ್ನ ಕಾಲ ಕಾಲ ಸ್ವರೂಪವನ್ನು ನೋಡು. ಭಯಂಕರ ಕಾಲ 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 ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಸೈನ್ಯವನ್ನು ಒಂದೇ ಬಾರಿಗೆ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನಿಮಿತ್ತ ಮಾತ್ರಕ್ಕೆ ನೀನು ನನ್ನ ಸಹಾಯಕನಾಗು. ಈ ಯುದ್ಧದಲ್ಲಿ ಕೀರ್ತಿಯನ್ನು ಗಳಿಸುವೆ.
ಪರಮಾತ್ಮ, ಆ ಎಂತ ಭಯಾನಕವಾದ ರೂಪವಿದು! ಪರಮಾತ್ಮ ಶ್ರೀಹರಿ, ಪರಮಾತ್ಮ ಶ್ರೀಹರಿ, ಎಂತಹ ಭಯಾನಕವಾದ ರೂಪವಿದು!
ಯಾರು?
ಕಣ್ಣಾರೆ ಕಂಡೆನಾ ಸುನತನ ಖಾದಿ ವಂದನ ಪಾದಾರದಿಂದಲಿ ಕಣ್ಣಾರೆ ಕಂಡೆನಾ. ಕಣ್ಣಾರೆ ಕಂಡೆನಾ ಸುನತನ ಖಾದಿ ವಂದನ ಪಾದಾರದಿಂದಲಿ ಕಣ್ಣಾರೆ ಕಂಡೆನಾ. ಪರಮಾತ್ಮ, ಪುಣ್ಯಕೋಟಿ ಕರಿರಾಜವರತನ ಪಾವನಾತ್ಮ ಪರಿಪಾಲಕನ ವಾಸುದೇವ, ಪುಣ್ಯಕೋಟಿ ಕರಿರಾಜವರತನ ಪಾವನಾತ್ಮ ಪರಿಪಾಲಕನ ಕೋಟಿ ಸೂರ್ಯ ಪ್ರಕಾಶದಿ ನಲಿಯುವ, ಕೋಟಿ ಸೂರ್ಯ ಪ್ರಕಾಶದಿ ನಲಿಯುವ ಪಾವನಾಂಗ ಭರಿತ ಕೋಮಲಾಂಗ ಸರಿತ ಪ್ರೇಮವಾಣಿಯ ಕಣ್ಣಾರ ಕಂಡೆನಾ ಸುನತನ ಖಾದಿ ವಂದನ ಪಾದಾರದಿಂದಲಿ ಕಣ್ಣಾರ ಕಂಡೆನಾ. ಕೃಷ್ಣ